ಇದೇ ಧರ್ಮಸ್ಥಳ ದಲಿತರ ಡಿಪ್ರೆಸ್ ಕ್ಲಾಸ್ ಮಿಷನ್ನು DC ಮನ್ನಾ ಭೂಮಿ, ನೂರಾರು ಎಕರೆ ಭೂಮಿಯನ್ನ ಲೂಟಿ ಮಾಡಿದ್ದಾರೆ. ಈಗ ಪಾಪದ ಕೊಡ ತುಂಬಿದೆ, ಅದನ್ನು ಅನುಭವಿಸ್ಲೇಬೇಕಾಗುತ್ತೆ. ನಾವೆಲ್ಲ ಹೇಳ್ತಾ ಇದ್ವಿ, ಎದ್ದೇಳ ಮಂಜುನಾಥ ಬೆಳಗಾಯಿತು ಅಂತೇಳ. ಇದು ಎದ್ದೇಳ ಮಂಜುನಾಥ ನಿನ್ನ ಕೊನೆಗಾಲ ಬರ್ತಾ ಇದೆ ಅಂತ ನಾವು ಹೇಳಬೇಕಾಗಿದೆ. ಇವತ್ತು ನಾವೆಲ್ಲ ಆಯ್ಕೆ ಮಾಡಿ ಕಳಿಸುವಂತ ಒಂದು ಸಂಸತ್ತು ಅದು, ಜನರ ಸಂಸತ್ತು ಅದು. ಆದರೆ ಆ ಜನರ ಸಂಸತ್ತಿನ ಮೇಲೆ ಈಗ ಧರ್ಮ ಸಂಸತ್ತನ್ನು ತೊರೆಯುವಂಥ ಬಹುದೊಡ್ಡ ಪಿತೂರಿ ದೇಶದಲ್ಲಿ ನಡೀತಾ. ಸೌಜನ್ಯ ಪ್ರಕರಣ ಆದ ಸಂದರ್ಭದಲ್ಲಿ ಇಡೀ ಧರ್ಮಸ್ಥಳ ಒಂದು ಉರಿಯುವ ಕೆಂಡ ಆಗಿತ್ತು. ಅದು ಯಾವ ಮಟ್ಟಕ್ಕೆ ಹೋಗಿತ್ತು ಅಂತ ಹೇಳಿದ್ರೆ, ಆ ಧರ್ಮಸ್ಥಳದ ಯಾರು ಧರ್ಮದ್ರೋಹಿಗಳಿದ್ರು ಅವರೆಲ್ಲರನ್ನೂ ಕೂಡ ಅಟ್ಟಾಡಿಸಿ ಹೊಡೆಯುವ ಮಟ್ಟಿಗೆ ಜನ ಅಲ್ಲಿ ರೊಚ್ಚಿಗೆದ್ದಿದ್ದಂಥದ್ದನ್ನು ನಾವು ನೋಡಿದ್ವಿ. ನಾವು ಅವರ ಆಂಬುಲೆನ್ಸ್ಗಳನ್ನು ಸುಟ್ಟಿದ್ರು. ಬೆಳ್ತಂಗಡಿಯಲ್ಲಿ ನಡೆದಂಥ ಆ ಬೃಹತ್ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಆ ಪ್ರತಿಭಟನೆಗೆ ಹೋಗಿದ್ದಾಗ ಜನರ ಆಕ್ರೋಶವನ್ನು ಗಮನಿಸಿದ್ವಿ. ಬಹುಶಃ ಇಲ್ಲಿಗೆ ಧರ್ಮಸ್ಥಳದಲ್ಲಿ ಒಂದು ಬಹುದೊಡ್ಡ ಪರಿವರ್ತನೆಯ ಕಾಲ ಆರಂಭ ಆಗಿದೆ ಅಂತ ಹೇಳಿ ಅಂದ್ಕೊಂಡ್ವಿ ನಾವು. ಅದಾದ ಮೇಲೆ ಆ ದಿನ ಸಂಜೆ ಅವರ ಮನೆಗೆ ಹೋಗಿದ್ವಿ. ಸೌಜನ್ಯ ಮನೆ ಹತ್ರತ್ರ ಒಂದು ನಿಮಗೆಲ್ಲ ಗೊತ್ತಿದೆ ಅಲ್ಲಿನ ಹಳ್ಳಿಗಳು ಹೇಗಿರ್ತವೆ, ಒಂಟಿ ಮನೆಗಳಂತೇಳಿ. ಆ ಹೋಗಿರ್ಬೇಕಾದ್ರೆ ಅವ್ರ ಮನೆಗೆ ಭೇಟಿ ಕೊಟ್ಟು ಕತ್ತಲು ಸ್ವಲ್ಪ ಕವಿತಾ ಇತ್ತು. ಮೇಲೆ ಬರಬೇಕಾದ್ರೆ ನಮ್ಮ ಕಾರು ಸ್ವಲ್ಪ ದೂರದಲ್ಲಿ ನಿಂತಿತ್ತು. ನಾನು ನಮ್ಮ ಗೆಳೆಯರ ತಂಡ ಚಂದು ನಮ್ಮ ಇದ್ರು, ಇವತ್ತು ನಮ್ಮ ಜೊತೆಗಿಲ್ಲ ನಮ್ಮ ಎಲ್ ಚಂದು ಚಳವಳಿಯ ನಾಯಕ. ಬರಬೇಕಾದ್ರೆ ಸುಮಾರು ಒಂದು 10 ಆಟೋಗಳು ಎದುರುಗಡೆಯಿಂದ ಹೆಡ್ಲೈಟ್ ಹಾಕ್ಕೊಂಡು ಬರ್ತಾ ಇದ್ವು. ಅವು ಎಷ್ಟು ಫಾಸ್ಟಾಗಿ ಬರ್ತಾ ಇದ್ವು ಅಂತ ಹೇಳಿದ್ರೆ ನನಗೆ ಗೊತ್ತಾಗಿಲ್ಲ ಏನು ನಡೀತಾ ಇದೆ ಇಲ್ಲಿ ಅಂತೇಳಿ. ತಕ್ಷಣ ನಮ್ಮ ಕಾರ್ಯಕರ್ತರು ನನ್ನನ್ನು ಎತ್ತಿ ಕಾರಿನಲ್ಲಿ ಹಾಕ್ಕೊಂಡ್ರು. ಕಾರು ರಿವರ್ಸಲ್ಲೇ ಸುಮಾರು ಒಂದು ಅರ್ಧ ಪರ್ಲಂಗ್ ದೂರ ಬಂದು ಮೈನ್ ರೋಡಿಗೆ ಬಂತು. ಆ ಆಟೋಗಳು ಹಾಗೇ ಮುಂದೆ ಬರ್ತಾನೆ ಇದ್ವು. ತಕ್ಷಣ ಆಮೇಲೆ ಅವು ಬೇರೆ ಕಡೆ ತಿರುಗ್ಕೊಂಡ್ವು. ಆ ನಂತರ ನನ್ನನ್ನು ತೆಗೆದು ಕರ್ಕೊಂಡು ಬಂದು ಉಪ್ಪಿನಂಗಡಿ ಹತ್ರ ಬಿಟ್ಟು ಅಲ್ಲಿ ಯಾವುದೋ ಬಂದಂಥ ಬಸ್ಸಲ್ಲಿ ಕಳಿಸಿದ್ರು. ನಂತರ ನನ್ನ ಲಗೇಜನ್ನು ಮಾರನೇ ದಿನ ಬಸ್ಗೆ ಹಾಕಿ ಕಳಿಸಿದ್ರು.
ಇದು ಅಲ್ಲಿ ಏನಾಗ್ತಾ ಇದೆ ಅನ್ನೋದರ ಒಂದು ವಸ್ತು ಚಿತ್ರಣವನ್ನು ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ಅದಾದ ಮೇಲೆ ಅಲ್ಲಿ ಒಂದು ಗೋಲಿಬಾರ ಇತ್ತು. ಅಲ್ಲಿದ್ದಂಥ ಪೌರಕಾರ್ಮಿಕ ವೃತ್ತಿ ಮಾಡ್ತಾ ಇದ್ದಂಥವರು ಆ ಗೋಲಿಬಾರ್ ಫೈರಿಂಗಲ್ಲಿ ತೀರ್ಕೊಂಡಿದ್ರು. ಧರ್ಮಸ್ಥಳಕ್ಕೆ ಸ್ವಲ್ಪ ಪಕ್ಕದಲ್ಲೇ ಇದೆ ಅದು, ಅದೇನು ಕಣ್ಣೆಳತೆಯಲ್ಲೇ ಅದು, ಅದೇನು ಬಹುದೂರ ಇರಲಿಲ್ಲ, ಅಶೋಕ್ ನಗರ ಅಂತೇಳಿ. ಆ ಸ್ಥಳಕ್ಕೆ ನಾನು ಭೇಟಿ ಕೊಟ್ಟೆ. ಅವ್ರು ಎಷ್ಟು ಭಯಭೀತರಾಗಿದ್ರು ಅಂದರೆ ಅವ್ರಿಗೇನು ಹೇಳೋಕ್ಕೆ ತಯಾರಾಗಿರಲಿಲ್ಲ, ಅಷ್ಟು ಭೀತಿ ಇದ್ದರು. ಆದರೆ ಧರ್ಮದ ಬಗ್ಗೆ ಮಾತಾಡುವಂಥ ವ್ಯಕ್ತಿ ಕನಿಷ್ಠ ಅವ್ರಿಗೆ ಹೋಗಿ ಒಂದು ಸಾಂತ್ವನವನ್ನು ಹೇಳದಾರ್ದಂಥ ಒಬ್ಬ ದುಷ್ಟತನದ ಪರಮಾವಧಿ ಅದು. ಅಂಥ ಒಬ್ಬ ವಿಕೃತ ವ್ಯಕ್ತಿತ್ವಗಳು ಇವತ್ತಲ್ಲಿ ಬದುಕಿದ್ದಾವೆ ಅಲ್ಲಿ. ಆದರೆ ಆ ಸಾವು ಏನಾಯಿತು, ಆ ಕುಟುಂಬ ಏನಾಯಿತು, ಇದುವರೆಗೂ ಅದರ ಬಗ್ಗೆ ಮಾಹಿತಿ ಇಲ್ಲ. ಹೀಗಾಗಿ ಬಂಧುಗಳೇ, ನಮಗೆಲ್ಲ ನಮ್ಮ ಹಿರಿಯರು ಹೇಳ್ತಿದ್ರು, ಮಾಡಿದ್ದುಣ್ಣು ಮಾರಾಯ ಅಂತ ಹೇಳಿ. ಈಗ ಪಾಪದ ಕೊಡ ತುಂಬಿದೆ, ಅದನ್ನು ಅನುಭವಿಸ್ಲೇಬೇಕಾಗತ್ತೆ. ನಾವೆಲ್ಲ ಹೇಳ್ತಾ ಇದ್ವಿ, ಎದ್ದೇಳ ಮಂಜುನಾಥ ಬೆಳಗಾಯಿತು ಅಂತ ಹೇಳ. ಇದು ಎದ್ದೇಳ ಮಂಜುನಾಥ ನಿನ್ನ ಕೊನೆಗಾಲ ಬರ್ತಾ ಇದೆ ಅಂತ ನಾವು ಹೇಳಬೇಕಾಗಿದೆ. ಇವತ್ತು SIT ಬಂದಿದೆ, ಎದ್ದೇಳ ಮಂಜುನಾಥ ಅಂತ ಹೇಳಬೇಕಾಗಿದೆ ನಾವು. ಹೀಗಾಗಿ ಇವತ್ತು ಇಡೀ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಈ ದೇವಮಾನವರು, ಈ ಜಗದ್ಗುರುಗಳು, ಈ ದೇವಾಂಶ ಸಂಭೂತರು ಮಹಾ ಅಪಾಯಕಾರಿಗಳು. ಇವರು ಮಹಾ ಅಪಾಯಕಾರಿಗಳು. ಇವತ್ತು ಒಂದು ಸಂಸತ್ತಿದೆ ನಮ್ಮಲ್ಲಿ, ನಾವೆಲ್ಲ ಆಯ್ಕೆ ಮಾಡಿ ಕಳಿಸುವಂಥ ಒಂದು ಸಂಸತ್ತು ಅದು, ಜನರ ಸಂಸತ್ತು ಅದು. ಆದರೆ ಆ ಜನರ ಸಂಸತ್ತಿನ ಮೇಲೆ ಈಗ ಧರ್ಮ ಸಂಸತ್ತನ್ನು ತೊರೆಯುವಂಥ ಬಹುದೊಡ್ಡ ಪಿತೂರಿ ದೇಶದಲ್ಲಿ ನಡೀತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಸಂವಿಧಾನಕ್ಕೂ ಮತ್ತು ಈ ಧರ್ಮ ಸಂಸತ್ತಿನ ನಡುವೆ ಒಂದು ದೊಡ್ಡ ಸಂಘರ್ಷ ಇವತ್ತು ಬರ್ತಾ ಇದೆ. ಯಾವ ಜನರ ಒಂದು ಸಂವಿಧಾನ ಈ ದೇಶವನ್ನು ಆಳಬೇಕಾಗಿತ್ತೋ ಆ ದೇಶದ ಸಂವಿಧಾನದ ಜಾಗದಲ್ಲಿ ಇವತ್ತು ಸೆಂಗೋಲ್ ಬಂದು ಕುಳಿತಿರೋದನ್ನ ನಾವು ನೀವು ಗಮನಿಸಬೇಕು. ಯಾವುದಿದು ಸೆಂಗೋಲು? ಇದು ವೈದಿಕ ಶಾಹಿಯ ಸೆಂಗೋಲು. ಇವತ್ತು ಜನರನ್ನ, ಜನರ ಆಶೋತ್ತರಗಳನ್ನ, ಜನರ ಬದುಕನ್ನ ಬದಲಾಯಿಸುವಂಥ ಸಂವಿಧಾನದ ಜಾಗದಲ್ಲಿ ಈಗ ಸೆಂಗೋಲ್ ಕೂತ್ಕೊಂಡ್ರೆ ಈ ದೇಶ ಏನನ್ನ ನೋಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಗಂಭೀರವಾಗಿ ಯೋಚನೆ ಮಾಡಬೇಕಾಗುತ್ತೆ. ಇದೇ ಧರ್ಮಸ್ಥಳ ದಲಿತರ ಡಿಪ್ರೆಸ್ ಕ್ಲಾಸ್ ಮಿಷನ್ನು DC ಮನ್ನಾ ಭೂಮಿ, ನೂರಾರು ಎಕರೆ ಭೂಮಿಯನ್ನ ಲೂಟಿ ಮಾಡಿದ್ದಾರೆ. ಆ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡೋಗಿ ನಾನು ಅಂದಿನ ರೆವಿನ್ಯೂ ಮಿನಿಸ್ಟರ್ ಆದಂಥ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೆ ತೋರಿಸ್ದೆ. ಸಾರ್ ನೋಡಿ, ಇದೆಲ್ಲ DC ಮನ್ನಾ ಭೂಮಿ, ಬಡವರಿಗೆ ದಲಿತರಿಗೆ ಕೊಟ್ಟಿರುವಂಥ ಭೂಮಿ, RTCಯಲ್ಲಿ ಪಾಣಿನಲ್ಲಿ ಹೆಸರುಗಳಿದೆ DC ಮನ್ನಾ ಭೂಮಿ ಅಂತ, ಆದರೆ ಕಬ್ಜಾ ಮಾಡ್ಕೊಂಡು ಕೂತಿದ್ದಾರೆ, ಇದನ್ನೆಲ್ಲ ತೆರವುಗೊಳಿಸ್ಬೇಕು ಅಂತೇಳಿ. ಇಲ್ಲ ಇಲ್ಲ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದಂಥ ಶ್ರೀನಿವಾಸ್ ಪ್ರಸಾದ್ ಅವರು ಇವತ್ತು ನಮ್ಮ ನಡುವೆ ಇಲ್ಲ. ಬಂಧುಗಳೇ, ಹೀಗಾಗಿ ಇವತ್ತು ಇಡೀ ಸರ್ಕಾರಗಳನ್ನು ನಿಯಂತ್ರಣ ಮಾಡೋದಕ್ಕೆ ಈ ಜಾತಿವಾದಿ ಮಠಾಧೀಶರುಗಳು ಇವತ್ತು ಎದ್ದು ಕುಳಿತಿದ್ದಾರೆ. ಇವತ್ತು ಎಲ್ಲವನ್ನು ಅವರು ನಿರ್ಣಯ ಮಾಡ್ತಾರೆ. ಮುಖ್ಯಮಂತ್ರಿ ಯಾರಾಗಬೇಕು, ಮಂತ್ರಿಗಳು ಯಾರಾಗಬೇಕು ಅನ್ನುವಂಥದ್ದನ್ನು ಇವತ್ತು ಮಠಾಧೀಶರ ನಿರ್ಣಯ ಮಾಡೋದಕ್ಕೆ ಮಟ್ಟಕ್ಕೆ ಇವತ್ತು ಬರ್ತಾ ಇದೆ ದೇಶ. ಹಾಗಾದರೆ ನಮ್ಮ ಪಾತ್ರ ಏನಿಲ್ಲಿ, ಜನರ ಪಾತ್ರ ಏನು? ಜನರು ಕೇವಲ ಓಟ್ ಹಾಕುವ ಮತಯಂತ್ರಗಳ? ಈ ಪ್ರಶ್ನೆಯನ್ನು ಎತ್ತಬೇಕಾಗುತ್ತೆ. ಇವತ್ತು ಮಾತಾಡಿದ್ರೆ ನಮ್ಮ ಮಠಾಧೀಶರ ಬಗ್ಗೆ ಮಾತಾಡಿದ್ರು ಅನ್ನುವಂಥ ದೊಡ್ಡ ರೀತಿಯ ದಾಳಿಗಳನ್ನು ಶುರು ಮಾಡ್ತಾರೆ. ಹಾಗಾಗಿ ಯಾವ ಪಾರಮಾರ್ಥಿಕತೆ ಏನೂ ಇಲ್ಲ, ಆಧ್ಯಾತ್ಮಿಕ ಇಲ್ಲ, ಮತ್ತೊಂದಿಲ್ಲ. ಈ ಎಲ್ಲ ಮಠಗಳು ಇವತ್ತು ರಾಜಕೀಯದ ಕುತಂತ್ರದ ಸ್ಥಾನಗಳಾಗಿದ್ದಾವೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಇವತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟ ಆರಂಭ ಆಗಿ ಈಗಾಗಲೇ ಸಾಕಷ್ಟು ದಿನಗಳ ಕಳೆದಿವೆ. ಬಾಲನ್ ಸರ್ ಹೇಳಿದ್ದಾರೆ, ನ್ಯಾಯ ಸಿಕ್ಕೇ ಸಿಗುತ್ತೆ. ಆ ನ್ಯಾಯವನ್ನು ನೋಡುವ ರೀತಿಯಲ್ಲಿ ನಮ್ಮ ಹೋರಾಟ ಮುಂದುವರಿಲಿ ಅಂತ ಹೇಳ್ತಾ ಅವಕಾಶ ಮಾಡಿದ್ದಕ್ಕಾಗಿ ತಮಗೆಲ್ಲ ವಂದಿಸ್ತೇನೆ. ಜೈ.